ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Thrishanishk Creationsಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಹಳೆಯ ಜೀನ್ಸನ್ನು ಉಪಯೋಗಿಸಿಕೊಂಡು ಟ್ರಾವೆಲ್ ಫ್ರೆಂಡ್ಲಿ ಪೌಚನ್ನು ಹೇಗೆ ಮಾಡೋದಂತ ನೋಡೋಣ. ಹಳೆಯ ಜೀನ್ಸನ್ನು ನಾನಿಲ್ಲಿ ಉಪಯೋಗ ಮಾಡ್ತಾ ಇದ್ದೇನೆ. ಮೊದಲು ಜೀನ್ಸ್ ಪ್ಯಾಂಟಿನ ಕಾಲುಗಳನ್ನು ಒಂದೇ ಸೈಡಿಗೆ ತಂದು ಕೆಳಗಿನ ಪಟ್ಟಿಯನ್ನು ಕಟ್ ಮಾಡಿಕೊಳ್ಬೇಕು. ನಾನು ದೊಡ್ಡ ಸೈಜಿನ ಪೌಚನ್ನು ಮಾಡ್ತಾ ಇದ್ದೇನೆ. ಅದಕ್ಕಾಗಿ ಜೀನ್ಸ್ ಪ್ಯಾಂಟಿನ ಕಾಲುಗಳನ್ನು ಹನ್ನೆರಡು ಇಂಚು ಉದ್ದ ಅಳತೆಯಲ್ಲಿ ಕಟ್ ಮಾಡ್ತಾ ಇದ್ದೇನೆ. ಏನಪ್ಪ ತೊಂದರೆ ಅಂದರೆ, ಜೀನ್ಸ್ ಪ್ಯಾಂಟನ್ನು ಕಟ್ ಮಾಡಲಿಕ್ಕೆ ನಾರ್ಮಲ್ ಕತ್ರಿ ಸಾಕಾಗೋದಿಲ್ಲ. ಹಾಗಾಗಿ ಟೈಲರ್ಗಳು ಯೂಸ್ ಮಾಡುವಂಥ ಕತ್ರಿಯನ್ನೇ ಯೂಸ್ ಮಾಡಬೇಕಾಗ್ತದೆ. ಇವಾಗ ನಾನು ಎರಡು ಪೀಸನ್ನು ಕಟ್ ಮಾಡಿಬಿಟ್ಟು ರೆಡಿ ಮಾಡಿದ್ದೇನೆ. ಆಮೇಲೆ ಅದನ್ನು ಉಲ್ಟಾ ಮಾಡಿಕೊಂಡು ಹನ್ನೆರಡು ಇಂಚು ಉದ್ದ ಹಾಗೂ ಏಳು ಇಂಚು ಅಗಲಕ್ಕೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿಕೊಂಡಿದ್ದೇನೆ. ಈ ಬಟ್ಟೆಯ ಅಗಲ ಕಡಿಮೆ ಇದೆ, ಹಾಗಾಗಿ ನಾನು ಒಂದು ಪೀಸಿಂದ ಒಂದು ಲೇಯರ್ ಮಾತ್ರ ತಗೊಳ್ತಾ ಇದ್ದೇನೆ. ಇನ್ನೊಂದು ಲೇಯರ್ಗೆ ಸೆಕೆಂಡ್ ಪೀಸನ್ನು ಯೂಸ್ ಮಾಡ್ತಾ ಇದ್ದೇನೆ. ಇನ್ ಕೇಸ್ ನಾವೇನಾದರೂ ಸಣ್ಣ ಸೈಜ್ನ ಪೌಚ್ ಮಾಡೋದಿದ್ರೆ ನಾವು ಒಂದೇ ಪ್ಯಾಂಟಿನ ಪೀಸನ್ನು ಉಪಯೋಗಿಸ್ಕೊಳ್ಬಹುದು. ಈ ಪೌಚಿಗೆ ನಾನು ಹ್ಯಾಂಡಲ್ ಅಟ್ಯಾಚ್ ಮಾಡ್ತಾ ಇದ್ದೇನೆ. ಅದರ ಅಳತೆ ಎರಡು ಬೈ ಹತ್ತು ಇಂಚು ಅಗಲ ಬೈ ಉದ್ದ. ನಾನಿಲ್ಲಿ ಸೇಮ್ ಬಟ್ಟೆಯನ್ನು ಹ್ಯಾಂಡಲ್ಗಾಗಿ ಉಪಯೋಗಿಸಿದ್ದೇನೆ. ರೆಡಿಮೇಡ್ ಹ್ಯಾಂಡಲ್ ಪೀಸನ್ನು ಬೇಕಾದರೂ ನೀವು ಬಳಸ್ಬೋದು ಅಥವಾ ಹ್ಯಾಂಡಲ್ ಪೀಸನ್ನು ಅವಾಯ್ಡ್ ಮಾಡಬಹುದು. ಈ ಪೌಚಿನ ಕಟ್ಟಿಂಗ್ ಪಾರ್ಟ್ ಮುಗಿಯಿತು. ನಮ್ಮಲ್ಲಿ ಇವಾಗ ಎರಡು ಪೀಸ್ ಜೀನ್ಸ್ ತುಂಡು, ಎರಡು ಪೀಸ್ ಲೈನಿಂಗ್ ಮತ್ತು ಒಂದು ಜಿಪ್ ರನ್ನರ್ ಹಾಗೆ ಒಂದು ಹ್ಯಾಂಡಲ್ ಪೀಸ್ ರೆಡಿಯಾಗಿದೆ. ಮೊದಲು ಹ್ಯಾಂಡಲ್ ಪೀಸ್ ರೆಡಿ ಮಾಡ್ಕೊಳ್ಳೋಣ. ಹೀಗೆ ಡಬಲ್ ಫೋಲ್ಡ್ ಮಾಡಿಬಿಟ್ಟು ಎರಡು ಸೈಡ್ ಕೂಡ ಸ್ಟಿಚ್ ಮಾಡಿದರೆ ನಮ್ಮ ಹ್ಯಾಂಡಲ್ ಪೀಸ್ ರೆಡಿ ಆಗ್ತದೆ. ಒಂದು ವೇಳೆ ನೀವೇನಾದರೂ ರೆಡಿಮೇಡ್ ಹ್ಯಾಂಡಲ್ ಪೀಸ್ ಬಳಸೋದಾದರೆ ಈ ಥರ ಡಬಲ್ ಫೋಲ್ಡ್ ಮಾಡುವ ಅಗತ್ಯತೆ ಇರುವುದಿಲ್ಲ. ಇಲ್ಲಿ ನಾನು ಜಿಪ್ಪರನ್ನು ಅಟ್ಯಾಚ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಜಿಪ್ಪರ್ನ ರೈಟ್ ಸೈಡು ಮತ್ತು ಜೀನ್ಸ್ ಪ್ಯಾಂಟಿನ ರೈಟ್ ಸೈಡು ಒಂದಕ್ಕೊಂದು ಫೇಸ್ ಮಾಡೋ ಹಾಗೆ ಇಡಬೇಕು. ನಂತರ ಅದರ ಮೇಲೆ ಲೈನಿಂಗ್ ಬಟ್ಟೆಯನ್ನಿಟ್ಟು ಈ ಥರ ಸ್ಟಿಚ್ ಮಾಡಬೇಕು. ಆಮೇಲೆ ಅದನ್ನು ಮಗಚಿಬಿಟ್ಟು ಜಿಪ್ ಮಿಡ್ಲಿಗೆ ಬರುವ ಹಾಗೆ ಇಟ್ಟು ನೀಟಾಗಿ ಅರೇಂಜ್ ಮಾಡಿ ಟಾಪ್ ಸ್ಟಿಚ್ ಮಾಡಿ. ಟಾಪ್ ಸ್ಟಿಚ್ ಮಾಡೋದರಿಂದ ನೀಟ್ ಫಿನಿಶು ಬರ್ತದೆ. ಇವಾಗ ಸ್ಟಿಚ್ ಮಾಡಿರುವ ಜಿಪ್ಪರ್ನ ಮೇಲೆ ಇನ್ನೊಂದು ಪೀಸ್ ಜೀನ್ಸ್ ಫ್ಯಾಬ್ರಿಕ್ ಇಟ್ಬಿಡಿ. ಅದನ್ನು ಟರ್ನ್ ಮಾಡಿಬಿಟ್ಟು ಇನ್ನೊಂದು ಸೈಡಲ್ಲಿ ಲೈನಿಂಗ್ ಫ್ಯಾಬ್ರಿಕ್ಕು ಇಟ್ಬಿಡಿ. ನಂತರ ನೀಟಾಗಿ ಸ್ಟಿಚ್ ಮಾಡಿ. ಈ ಪೌಚ್ ಹೊಲಿಯಲಿಕ್ಕೆ ನಾವು ಯಾವುದೇ ಕ್ಯಾನ್ವಾಸ್ ಅಥವಾ ಫೋಮಿಂಗ್ ಇಡ್ತಾ ಇಲ್ಲ. ಆಲ್ರೆಡಿ ಜೀನ್ಸ್ ಬಟ್ಟೆ ದಪ್ಪ ಇರೋದ್ರಿಂದ ಸ್ಟಿಫ್ನೆಸ್ಸು ಇರ್ತದೆ, ಬಾಳಿಕೆನೂ ಜಾಸ್ತಿ ಬರ್ತದೆ. ಜಿಪ್ಪರ್ನ ಎರಡೂ ಸೈಡಿಗೆ ಬಟ್ಟೆಯನ್ನು ಅಟ್ಯಾಚ್ ಮಾಡಿ ಆಗಿದೆ. ಇವಾಗ ನಾವು ಇದಕ್ಕೆ ಟಾಪ್ ಸ್ಟಿಚ್ ಮಾಡಬೇಕು. ನಂತರ ಜಿಪ್ಪರನ್ನು ಓಪನ್ ಮಾಡಿ ರನ್ನರನ್ನು ಇಲ್ಲಿ ಅಟ್ಯಾಚ್ ಮಾಡ್ತಾ ಇದ್ದೇನೆ. ಇದು ಪೌಚ್ ಸ್ವಲ್ಪ ದೊಡ್ಡ ಸೈಜ್ ಇರೋದ್ರಿಂದ ನಾನು ನಂಬರ್ ಫೈವ್ ಟೈಪ್ ಜಿಪ್ಪನ್ನು ಯೂಸ್ ಮಾಡಿದ್ದೇನೆ. ಜಿಪ್ಪರ್ನ ಎರಡೂ ಬದಿಯಲ್ಲಿರುವ ಬಟ್ಟೆಯನ್ನು ಒಂದೇ ಸೈಡಿಗೆ ತಂದು ಸ್ಟಿಚ್ ಮಾಡ್ಕೊಳ್ಬೇಕು. ಬಾಳಿಕೆಗೋಸ್ಕರ ನಾನು ಇದಕ್ಕೆ ಡಬಲ್ ಸ್ಟಿಚ್ ಮಾಡಿದ್ದೇನೆ. ಇವಾಗ ಜಿಪ್ಪನ್ನು ಓಪನ್ ಮಾಡಿ ಜಿಪ್ಪಿನ ಪೋರ್ಷನ್ ಮಧ್ಯಕ್ಕೆ ಬರುವ ಹಾಗೆ ಅರೇಂಜ್ ಮಾಡ್ತಾ ಇದ್ದೇನೆ.
ನಂತರ ಇದಕ್ಕೆ ಹ್ಯಾಂಡಲ್ ಪೀಸನ್ನು ಈ ಥರ ಅಟ್ಯಾಚ್ ಮಾಡ್ತಾ ಇದ್ದೇನೆ. ದಯವಿಟ್ಟು ವಿಡಿಯೋವನ್ನು ಗಮನಿಸಿಕೊಳ್ಳಿ, ಕೆಲವೊಂದು ಸಲ ಅಟ್ಯಾಚ್ ಮಾಡೋದು ಉಲ್ಟಾ ಆಗುವ ಸಾಧ್ಯತೆಯೂ ಇರ್ತದೆ. ಈ ಥರ ಹ್ಯಾಂಡಲ್ ಪೀಸ್ ಅಟ್ಯಾಚ್ ಮಾಡುವಾಗ ಅಟ್ಲೀಸ್ಟ್ ಎರಡು ಸ್ಟಿಚ್ ಹಾಕೋದು ಉತ್ತಮ. ನಂತರ ಹ್ಯಾಂಡಲ್ ಪೀಸ್ ಅಟ್ಯಾಚ್ ಮಾಡಿರೋ ಸೈಡನ್ನೇ ಸ್ಟಿಚ್ ಮಾಡಿ ಕ್ಲೋಸ್ ಮಾಡಿ. ಜಿಪ್ಪರ್ ಸ್ವಲ್ಪ ಎಕ್ಸ್ಟ್ರಾ ಉಳಿದಿತ್ತು, ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಸೈಡನ್ನು ಕೂಡ ಸ್ಟಿಚ್ ಮಾಡ್ಕೋಬೇಕು. ಎರಡೂ ಬದಿಯ ಓಪನ್ ಸೈಡನ್ನು ಕ್ಲೋಸ್ ಮಾಡಿದ ಮೇಲೆ ಅದಕ್ಕೆ ನಾನು ಪೈಪಿಂಗ್ ಇಡ್ತಾ ಇದ್ದೇನೆ. ಪೈಪಿಂಗ್ ಇಡೋದ್ರಿಂದ ನೀಟ್ ಫಿನಿಶ್ ಬರ್ತದೆ. ಪೈಪಿಂಗಿಗಾಗಿ ನಾನು ಲೈನಿಂಗ್ ಬಟ್ಟೆಯನ್ನು ಉಪಯೋಗಿಸಿದ್ದೇನೆ. ನೀವು ಬೇಕಿದ್ದರೆ ನಾನ್ ವೋವೆನ್ ಫ್ಯಾಬ್ರಿಕನ್ನು ಬಳಸಬಹುದು. ನಂತರ ಒಂದು ಬೈ ಒಂದು ಇಂಚು ಅಳತೆಯ ಸ್ಕ್ವೇರನ್ನು ನಾಲ್ಕು ಬದಿಯಲ್ಲಿ ಮಾರ್ಕ್ ಮಾಡಿ ಕಟ್ ಮಾಡಬೇಕು. ಇವಾಗ ನಾನಿಲ್ಲಿ ಕಟ್ ಮಾಡಿರುವಂಥ ಭಾಗವನ್ನು ಈ ಥರ ಓಪನ್ ಮಾಡಿ ಟೀ ಶೇಪಲ್ಲಿ ಅರೇಂಜ್ ಮಾಡ್ತಾ ಇದ್ದೇನೆ. ಇದನ್ನು ಟೀ ಗಸೆಟ್ ಅಂತ ಹೇಳ್ತಾರೆ. ಆಮೇಲೆ ಇದಕ್ಕೆ ಸ್ಟಿಚ್ ಮಾಡಬೇಕು. ಕಟ್ ಮಾಡಿರೋ ನಾಲ್ಕು ಕಾರ್ನರನ್ನು ಸ್ಟಿಚ್ ಮಾಡಿ ಅದಕ್ಕೆ ಪೈಪಿಂಗನ್ನು ಇಟ್ಕೊಂಡಿದ್ದೇನೆ. ಇವಾಗ ನಮ್ಮ ಈ ಪೌಚಿಂದು ಸ್ಟಿಚಿಂಗ್ ಪಾರ್ಟ್ ಕೂಡ ಮುಗಿಯಿತು. ನಂತರ ಇದನ್ನು ಉಲ್ಟಾ ಮಾಡಿದರೆ ನಮ್ಮ ಟ್ರಾವೆಲ್ ಫ್ರೆಂಡ್ಲಿ ಹಳೆ ಜೀನ್ಸಿಂದ ಮಾಡಿರುವಂತಹ ಪೌಚ್ ರೆಡಿಯಾಗಿದೆ. ಈ ಪೌಚನ್ನು ಜೀನ್ಸಿಂದ ಮಾಡಿರೋ ಕಾರಣ ಇದು ಯೂನಿಸೆಕ್ಸ್ ಪೌಚ್. ಗಂಡಸರು ಯೂಸ್ ಮಾಡ್ಬೋದು, ಹೆಣ್ಮಕ್ಳು ಯೂಸ್ ಮಾಡ್ಬೋದು. ನಿಮ್ಮಲ್ಲೇನಾದರೂ ಹಳೆ ಜೀನ್ಸ್ ಇದ್ದರೆ ಖಂಡಿತವಾಗಿಯೂ ಈ ಥರ ಪೌಚನ್ನು ಮಾಡಿಕೊಳ್ಳಿ ಹಾಗೂ ಹೇಗಾಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thanks for watching.